ಸಮಯ ಒಂದೇ ನಿಮ್ಮ ಬದುಕಿನಲ್ಲಿ ಬರುವ ಜನರ ಮಹತ್ವವನ್ನು ಸಾಬೀತುಪಡಿಸುತ್ತದೆ. ಸಮಯ ಕಳೆದಂತೆ ನಿಮ್ಮ ಬದುಕಿನ ಕೆಟ್ಟ ವ್ಯಕ್ತಿಗಳು ದೂರವಾಗ್ತಾರೆ, ಒಳ್ಳೆಯ ವ್ಯಕ್ತಿಗಳು ನಿರಂತರವಾಗಿ ನಿಮ್ಮ ಜೊತೆ ಇರುತ್ತಾರೆ. ತಿರಸ್ಕರಿಸಿದವರ ಮುಂದೆ ತಿರುಗಿ ನಿಲ್ಲೋದಲ್ಲ ಸಾಧನೆ, ತಿರಸ್ಕರಿಸಿದವರು ತಿರುಗಿ ನೋಡುವಂತೆ ಮಾಡುವುದೇ ನಿಜವಾದ ಸಾಧನೆ. ಕೆಲವೊಮ್ಮೆ ನಮ್ಮ ಮಾತು ಸರಿಯಾಗಿದ್ದರೂ ಕೂಡ ಎದುರು ಮಾತನಾಡದೆ ಸುಮ್ಮನೆ ಇರಬೇಕಾಗುತ್ತದೆ. ಏಕೆಂದರೆ ಅವರ ಮೇಲಿರುವ ಭಯಕ್ಕಲ್ಲ, ವಾದ ಮಾಡುವುದಕ್ಕಿಂತ ಸಂಬಂಧ ಮುಖ್ಯವೆಂದು. ಅತಿಯಾಗಿ ಯಾರಿಂದಲೂ ಏನನ್ನು ಬಯಸಬೇಡಿ, ಏಕೆಂದರೆ ಮುಂದೊಂದು ದಿನ ಎಲ್ಲವೂ ಬೇಸರವಾಗಿ ಬಿಡ್ತವೆ. ಅತಿಯಾಗಿ ಬಯಸಿದರೆ ಅದರ ಪ್ರತ್ಯುತ್ತರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತಿರುತ್ತದೆ. ಗಾಳಿಗೆ ಗಾಳ ಹಾಕುವುದಕ್ಕೆ ಸಾಧ್ಯವಿಲ್ಲ, ಮುಳ್ಳಿನ ಗಿಡಕ್ಕೆ ಬಟ್ಟೆ ಹಾಕಿ ಒಣಗಿಸುವುದಕ್ಕೆ ಸಾಧ್ಯವಿಲ್ಲ. ಹಾಗೆಯೇ ಕೆಲವರಿಗೆ ಎಷ್ಟೇ ಒಳ್ಳೆಯದು ಮಾಡಿದರೂ ಅವರಿಂದ ಕೆಟ್ಟವರು ಅನಿಸಿಕೊಳ್ಳುವುದು ಮಾತ್ರ ತಪ್ಪುವುದಿಲ್ಲ. ಇಲ್ಲಿ ಒಬ್ಬರ ಪರಿಸ್ಥಿತಿ ಇನ್ನೊಬ್ಬರಿಗೆ ಅರ್ಥ ಆಗುವುದಿಲ್ಲ, ಅರ್ಥ ಮಾಡಿಕೊಳ್ಳುವ ಪ್ರಯತ್ನವೂ ಇರುವುದಿಲ್ಲ, ಕೇಳಿ ತಿಳಿದುಕೊಳ್ಳುವ ಸಮಯವೂ ಇಲ್ಲ. ನೆನಪಿರಲಿ, ನಮಗೆ ನಾವೇ, ನಮ್ಮೊಂದಿಗೂ ನಾವೇ ಕೊನೆಯವರೆಗೂ. ಒಂದು ನಿಮಿಷದಲ್ಲಿ ಜೀವನ ಬದಲಾಗುವುದಿಲ್ಲ, ಆದರೆ ಕೇವಲ ಒಂದೇ ಒಂದು ನಿಮಿಷದಲ್ಲಿ ತೆಗೆದುಕೊಂಡ ನಿರ್ಧಾರವು ಇಡೀ ಜೀವನವನ್ನು ಬದಲಾಯಿಸುತ್ತದೆ. ಯಾವತ್ತೂ ಕಾಯುತ್ತಾ ಯೋಚಿಸುತ್ತಾ ಕಾಲ ಕಳೆಯಬೇಡಿ, ಯಾಕೆಂದರೆ ಬದುಕು ಯೋಚನೆಗಿಂತಲೂ ವೇಗವಾಗಿ ಸಾಗುತ್ತಿರುತ್ತದೆ. ಜೀವನ ಎಷ್ಟು ವಿಚಿತ್ರ ನೋಡಿ. ಕೆಲವರು ಎಷ್ಟೇ ನೋವು ಕೊಟ್ಟರೂ ಅವರಿಗೆ ಪ್ರೀತಿ ಸಿಗುತ್ತೆ, ಕೆಲವರು ಜೀವನ ಪೂರ್ತಿ ಪ್ರೀತಿ ಕೊಟ್ಟರೂ ಅವರಿಗೆ ನೋವೇ ಸಿಗುತ್ತೆ. ಭಗವಂತ ಯಾರನ್ನು ಸುಮ್ಮನೆ ನಮ್ಮ ಜೀವನದಲ್ಲಿ ಪರಿಚಯ ಮಾಡಿಸುವುದಿಲ್ಲ, ಆದರೆ ಹಿಂದೆ ಒಂದು ಉನ್ನತವಾದ ಕಾರಣ ಇಟ್ಟೇ ಇರುತ್ತಾನೆ. ಆ ಕಾರಣ ಒಳ್ಳೆಯದೋ ಅಥವಾ ಕೆಟ್ಟದ್ದೋ ಎಂಬುದು ಆ ವ್ಯಕ್ತಿಯೇ ನಿರ್ಧರಿಸಬೇಕಾಗುತ್ತದೆ. ಪ್ರಪಂಚದಲ್ಲಿ ಸುಳ್ಳು ಸುಲಭವಾಗಿ ಮಾರಾಟವಾಗುತ್ತದೆ, ಏಕೆಂದರೆ ಸತ್ಯವನ್ನು ಕೊಳ್ಳುವ ಯೋಗ್ಯತೆ ಎಲ್ಲರಿಗೂ ಇರುವುದಿಲ್ಲ. ರೈತ ಕೊಡುವ ಅನ್ನ, ತಾಯಿ ಮಾಡೋ ಆಶೀರ್ವಾದ, ಈ ಎರಡು ನಮಗೆ ಜಗತ್ತಿನಲ್ಲಿ ಸಿಗೋ ಅತಿ ಶ್ರೇಷ್ಠ ಭಿಕ್ಷೆ. ನೆನಪುಗಳೇ ಹಾಗೆ ನಾವು ದುಃಖಿಸಿದ ದಿನಗಳನ್ನು ನೆನೆದು ನಗುತ್ತವೆ, ನಕ್ಕ ದಿನಗಳನ್ನು ಮರೆತು ದುಃಖಿಸುತ್ತವೆ. ಜಗತ್ತಿನಲ್ಲಿ ಯಾವ ಶಾಲೆ ಕಾಲೇಜುಗಳು ಕಲಿಸದ ಪಾಠವನ್ನು ಬಡತನ, ಹಸಿವು, ಸೋಲು ಮತ್ತು ಅವಮಾನಗಳು ಕಲಿಸುತ್ತವೆ. ಕನಸಿಗೂ ನನಸಿಗೂ ಒಂದೇ ವ್ಯತ್ಯಾಸ. ಕನಸು ಕಾಣಲು ಶ್ರಮವಿಲ್ಲದ ನಿದ್ದೆ ಬೇಕು, ಆ ಕನಸನ್ನು ನನಸು ಮಾಡಲು ನಿದ್ದೆ ಇಲ್ಲದ ಶ್ರಮ ಬೇಕು. ಬಲವಂತವಾಗಿ ಬೇಡುವ ಪ್ರೀತಿ ಭಿಕ್ಷೆಗೆ ಸಮಾನ, ಅದಕ್ಕೆ ತುಂಬ ದಿನ ಉಳಿಗಾಲವಿಲ್ಲ. ಅವಮಾನಗಳನ್ನು ಎದುರಿಸುವ ಸಾಮರ್ಥ್ಯವಿದ್ದರೆ ಸನ್ಮಾನ ಸ್ವೀಕರಿಸುವ ಯೋಗ್ಯತೆ ಬಂದೇ ಬರುತ್ತೆ. ಯಾರ ಮಾತಿಗೂ ನೀ ಅಂಜಬೇಡ, ಯಾರ ಆಶೆಯಂತೆಯೂ ನೀ ಇರಬೇಡ, ಯಾರನ್ನೂ ನಂಬಿ ನೀ ಬದುಕಬೇಡ. ನಿನ್ನ ಜೀವನ ನಿನಗೆ, ನೀ ಮರೆಯಬೇಡ. ನಿಮ್ಮನ್ನು ಉರುಳಿಸಬೇಕೆಂದು ಯಾರಾದರೂ ಪ್ರಯತ್ನ ಪಟ್ಟರೆ ಮತ್ತೊಮ್ಮೆ ಎದ್ದು ನಿಲ್ಲುವ ಸಾಮರ್ಥ್ಯ ನಿಮಗಿದೆ ಎಂದು ಅವರಿಗೆ ತೋರಿಸಿಕೊಡಿ. ಸವಾಲುಗಳನ್ನು ಸ್ವೀಕರಿಸುವುದೇ ಬದುಕು, ನೆನಪಿರಲಿ. ಎಲ್ಲವನ್ನೂ ಆರಿಸಿಕೊಳ್ಳುತ್ತದೆ ಈ ಹುಚ್ಚು ಮನಸ್ಸು, ಆದರೆ ನಿಮ್ಮ ಯೋಗ್ಯತೆಗೆ ಅನುಗುಣವಾಗಿ ನಿಮ್ಮನ್ನು ಸೇರಿ ಮಿಕ್ಕಿದ್ದೆಲ್ಲ ನಿಮ್ಮಿಂದ ದೂರ ಉಳಿಸುತ್ತದೆ. ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಬದುಕಿಗೆ ಬೆಲೆಯೇ ಇರುತ್ತಿರಲಿಲ್ಲ.
ಅನಿಸಿದ್ದೆಲ್ಲ ಹೇಳುವಂತಿದ್ದರೆ ಮೌನಕ್ಕೆ ಅರ್ಥವೇ ಇರುತ್ತಿರಲಿಲ್ಲ. ತಪ್ಪುಗಳೇ ಆಗದಿದ್ದರೆ ಹೊಸ ಪ್ರಯತ್ನ ಪಡುತ್ತಿರಲಿಲ್ಲ. ಕಣ್ಣೀರೇ ಬರದಿದ್ದರೆ ನಗುವಿನ ಆನಂದ ತಿಳಿಯುತ್ತಿರಲಿಲ್ಲ. ಕಷ್ಟಗಳು ಎದುರಾಗದಿದ್ದರೆ ಜೀವನದ ಮೌಲ್ಯ ಗೊತ್ತಾಗುತ್ತಿರಲಿಲ್ಲ. ಮನುಷ್ಯ ಬದುಕಿರುವಾಗಲೇ ಸಾಯುವ ಹಾಗೆ ಮಾಡುವ ಎರಡು ಬಲವಾದ ಆಯುಧಗಳು ಎಂದರೆ ಒಂದು ಅವಮಾನ, ಇನ್ನೊಂದು ಅನುಮಾನ. ಏಕಾಂಗಿಯಾಗಿ ಹೊರಡು, ದಾರಿಯಲ್ಲಿ ಯಾರಾದರೂ ಸಿಗಬಹುದು. ಏನನ್ನು ಬಯಸದೆ ಹೋಗು, ನೀ ಬಯಸಿದ್ದು ನಿನ್ನ ಹುಡುಕಿ ಬರಬಹುದು. ಜೀವನದಲ್ಲಿ ಶ್ವಾಸ ಮತ್ತು ವಿಶ್ವಾಸ ಒಂದೇ ರೀತಿಯ ಪ್ರಾಮುಖ್ಯತೆಯನ್ನು ಪಡೆದಿವೆ. ಶ್ವಾಸ ನಿಂತರೆ ಜೀವನ ಕೊನೆಯಾಗುತ್ತದೆ, ವಿಶ್ವಾಸ ನಿಂತರೆ ಸಂಬಂಧ ಕೊನೆಯಾಗುತ್ತದೆ. ಒಬ್ಬರ ಬಗ್ಗೆ ಒಳ್ಳೆಯದು ಹೇಳದೇ ಇದ್ರೂ ಪರವಾಗಿಲ್ಲ, ಕೆಟ್ಟದಾಗಿ ಮಾತ್ರ ಹೇಳಬೇಡಿ. ಟೈಮ್ ಪಾಸ್ಗೆ ಮಾಡೋ ಕಾಮೆಂಟ್ನಿಂದ ಕೆಲವರ ಜೀವನ ದುರಂತದಲ್ಲಿ ಅಂತ್ಯ ಆಗಬಹುದು. ಯೋಚನೆ ಮಾಡಿ ನಿರ್ಧರಿಸಿ. ಉಪ್ಪಿನಂತಾಗೋಗಿದೆ ನಮ್ಮ ಜೀವನ. ಜನರು ಅವರವರ ರುಚಿಗೆ ತಕ್ಕಂತೆ ನಮ್ಮನ್ನು ಬಳಸಿಕೊಳ್ಳುತ್ತಿದ್ದಾರೆ ಅಷ್ಟೇ. ಹಾಗೆ ಓದುತ್ತಾ ಇದ್ದಾಗ ನನ್ನ ಗಮನಕ್ಕೆ ಬಂದ ಸಾಲುಗಳಿವು. ಈ ಬದುಕೊಂದು ಸುಂದರ ಕವಿತೆ, ಕಾಲ ಹರಣ ಮಾಡದಿರು ಮಾಡುತ್ತ ಚಿಂತೆ, ಬರುವುದು ಸಾವಿರಾರು ಅಂತೆ ಕಂತೆ, ಸಿಗಲಾರದು ಈ ಜೀವನ ಮತ್ತೆ ಮತ್ತೆ. ಇದ್ದಷ್ಟು ದಿನ ಸಂತೋಷದಿಂದ ಇರು ನಿನ್ನವರ ಜೊತೆ, ಕಷ್ಟವನ್ನು ಅನುಭವಿಸಿ ಸಾಧಿಸು ಮಿಂಚಿನಂತೆ, ಆವಾಗ ನಿನ್ನ ಬದುಕು ಆಗುವುದು ದಂತಕತೆ. ದುರ್ಬಲತೆ ಆವರಿಸಿದಷ್ಟು ಬದುಕು ದುರ್ಬಲವಾಗುತ್ತದೆ. ಭತ್ತದ ಚೈತನ್ಯ ಪುಟಿದಷ್ಟು ಬದುಕು ಸುಂದರ ತಾಣವಾಗುತ್ತದೆ. ಕಷ್ಟಗಳು ಬಂದಷ್ಟು ಬದುಕು ತೇಯ್ದ ಗಂಧವಾಗಿ ಗಮಿಸುತ್ತದೆ. ಗುರಿ ಗುಪ್ತವಾಗಿರಲಿ, ಸಾಧನೆ ಸತತವಾಗಿರಲಿ, ವಿಶ್ವವನ್ನೇ ಮರೆತರೂ ವಿಶ್ವಾಸವನ್ನು ಮರೆಯದಿರು. ಯಾವಾಗಲೂ ಏನಾದರೂ ಪ್ರಯತ್ನ ಮಾಡ್ತಾ ಇರು. ಗೆದ್ದರೆ ನಮ್ಮ ಮನೆಯವರು ಸಂತೋಷ ಪಡ್ತಾರೆ, ಸೋತರೆ ಪಕ್ಕದ ಮನೆಯವರು ಸಂತೋಷ ಪಡ್ತಾರೆ. ಅವಮಾನ ಎಷ್ಟೇ ಇರಲಿ, ಸಾಧನೆ ಮಾಡೋ ಗುರಿ ಒಂದಿರಲಿ. ತುಳಿಯೋರು ಎಷ್ಟೇ ಜನ ಇರಲಿ, ಒಳ್ಳೆಯ ಮನಸ್ಸು ನಿನ್ನಲ್ಲಿ ಇರಲಿ. ನೆನಪಿರಲಿ, ಆತ್ಮಾಭಿಮಾನ ಇರೋರು ಹಸಿವಾದರೂ ತಡೆದುಕೊಳ್ಳುತ್ತಾರೆ, ಆದರೆ ಅವಮಾನ ಮಾತ್ರ ಸಹಿಸಿಕೊಳ್ಳುವುದಿಲ್ಲ. ನಾವು ಎಲ್ಲರಿಗೂ ಒಳ್ಳೆಯವರಾಗಬೇಕಿಲ್ಲ, ಆದರೆ ನಂಬಿದವರ ಪಾಲಿಗೆ ಅತ್ಯುತ್ತಮರೆನಿಸಿಕೊಳ್ಳಬೇಕು. ನೀನು ನಮ್ಮವನು ಅಂತ ಮಾತಲ್ಲಿ ಯಾರು ಬೇಕಾದರೂ ಹೇಳ್ತಾರೆ, ಆದರೆ ಕಷ್ಟ ಬಂದಾಗಲೇ ಗೊತ್ತಾಗೋದು ನಿಜವಾಗಿಯೂ ನಮ್ಮ ಜೊತೆಗಿರುವವರು ಯಾರು ಅಂತ. ದೇಹದ ಮೇಲೆ ಬೀಳುವ ಪೆಟ್ಟಿಗಿಂತ ನಂಬಿಕೆ ಮೇಲೆ ಬೀಳುವ ಪೆಟ್ಟು ಹೆಚ್ಚು ನೋವು ಕೊಡುತ್ತದೆ. ನೆನಪಿರಲಿ, ನಂಬಿಕೆ ಓದುವುದಕ್ಕೆ 3 ಅಕ್ಷರಗಳೇ ಇರಬಹುದು, ಆದರೆ ಅದನ್ನು ಸಂಪಾದಿಸುವುದು ತುಂಬ ಕಷ್ಟ. ಏಕೆಂದರೆ ಅದು ಹಣಕ್ಕಿಂತಲೂ ದುಬಾರಿಯಾಗಿದೆ. ಸ್ನೇಹ ಮತ್ತು ನಂಬಿಕೆ ಜೀವನದಲ್ಲಿ ತುಂಬ ಅತ್ಯಮೂಲ್ಯವಾದದ್ದು. ಅದನ್ನು ಯೋಗ್ಯತೆ ಇದ್ದವರಿಗೆ ಮಾತ್ರ ಕೊಡಿ. ಅದನ್ನು ಯೋಗ್ಯತೆ ಇದ್ದವರಿಗೆ ಮಾತ್ರ ಕೊಡಿ.